ನನ್ನ ಪ್ರೀತಿಯ ಕರುನಾಡಿನ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ಬೆಳಗ್ಗೆ ಬೇಗನೆ ಎದ್ದೆ ಫ್ರೆಶ್ ಅಪ್ ಆಗಿ ನಾವು ಇವಾಗ on the way to the Siddharoodha temple ಇದ್ದೇವೆ ರೀ. ಬಸ್ ಸ್ಟಾಪಲ್ಲಿ ವೇಟ್ ಮಾಡ್ತಿದ್ದೇವೆ ಬಸ್ಗೋಸ್ಕರ. ಇನ್ನೇನು ಕೆಲವು ನಿಮಿಷಗಳಲ್ಲಿ ನಮ್ಮ ಬಸ್ ಬರ್ತೈತೆ ರೀ. ಬಸ್ ಬಂದಾದ್ಮೇಲೆ ಹೊರಡೋಣ. ಹಾಗಿದ್ರೆ ಬಸ್ ಬಂತ್ರಿ, ಹತ್ತೋಣ ಇವಾಗ. ಚೆನ್ನಮ್ಮ ಸರ್ಕಲ್ ರೀಚ್ ಆಗೋಣ 20 ಮಿನಿಟ್ಸ್ ಬೇಕಾಗತ್ತೆ. ಫೈನಲಿ ಸ್ಟಾಪ್ ಅಂತ ಇಳ್ಕೊಳ್ಳೋಣ ಇವಾಗ. ಜಸ್ಟ್ ನಾವು ಚೆನ್ನಮ್ಮ ಸರ್ಕಲ್ನ ರೀಚ್ ಆದ್ವಿ ರೀ. ಆಟೋ ಸಿಕ್ತ್ರಿ, ಹೊರಡೋಣ ಇವಾಗ. ಸಿದ್ಧಾರೂಢ ಮಠ ರೀಚ್ ಆಗೋದು ಇನ್ನೊಂದು 10 ನಿಮಿಷ ಆಗ್ತೈತ್ರಿ. ಸೂರ್ಯ ಯಾವಾಗ ಉದಯಿಸ್ತಿದ್ದ ನೋಡ್ರಿ. ಜಸ್ಟ್ ನಾವು ದೇವಸ್ಥಾನವನ್ನ ರೀಚ್ ಆದೇವ್ರಿ. ಅಭಿಷೇಕ ಮಾಡ್ಸಿದ್ದಾರೆ, ಚೀಟಿ ಮಾಡಿಸ್ಬಿಡೋಣ. ಅಭಿಷೇಕ ಚೀಟಿ ಮಾಡೇ ಐತ್ರಿ. ಇವಾಗ ಪಂಚಾಮೃತ ಅಭಿಷೇಕ ಮಾಡ್ಸಕ್ ಹೋಗೋಣ ಇವಾಗ. ಪೂಜೆ ನಡೀತಿದ್ದಾರೆ. ಶಿವಾಯ ನಮಃ ಓಂ.
ಸಕಲ ಸಾಧು. ಒಂದ್ಸರಿ ಬನ್ನಿ, ಒಂದ್ಸರಿ ಸರಿ ಮುಂದೆ ಈ ಕಡೆ ಸರಿ. ಹಾಕ್ಬಿಡಲ್ಲ ಗಟ್ಟಿಗೆ ತಂಬರಿ ಚಮಚ.
ಜಸ್ಟ್ ಪೂಜೆ ಮುಗೀತ್ರಿ, ಪ್ರಸಾದನ ಸ್ವೀಕಾರ ಮಾಡ್ಕೊಂಡು ಇವಾಗ.
ಖಾಲಿ ಮಾಡ್ತೀನಿ ಅಂತ ಅವ್ನು ಮಾಡ್ಬಿಡು, ಮೈ ಮೇಲೆ ತಿಳ್ಕೊಂಡು ಹಂಗೆ ಎಲ್ಲ ಹಸಿ ಮಾಡ್ತಾನೆ.
ಪೂಜೆ ಎಲ್ಲ ಮುಗೀತ್ರಿ, ಪ್ರಸಾದ ಸ್ವೀಕಾರ ಮಾಡಕ್ ಹೋಗ್ತಿದ್ದೇವೆ. ನೋಡ್ರಿ, ಎಲ್ಲಾ ಸ್ಕೂಲ್ ಟ್ರಿಪ್ ಬಂದಾರ ಇವರೆಲ್ಲ ಹುಡುಗರು.
ಪ್ರಸಾದವನ್ನು ಸ್ವೀಕಾರ ಮಾಡೋಣ್ರಿ ಇವಾಗ. ಜಸ್ಟ್ ನಾವು ಪ್ರಸಾದವನ್ನು ಮುಗಿಸ್ಕೊಂಡು ಆಚೆ ಕಡೆ ಬಂದೀವ್ರಿ. ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ದರ್ಶನಕ್ಕೆ ಬಂದಿದ್ದಾರೆ ನೋಡ್ರಿ ಅಜ್ಜನ ಮಠಕ್ಕೆ. ಬೆಳಗಿನ ಅಜ್ಜನವರ ದೇವಸ್ಥಾನದಲ್ಲಿ ಸೇವೆಯನ್ನು ಸಲ್ಲಿಸಿ, ಪ್ರಸಾದವನ್ನು ಸ್ವೀಕರಿಸಿ, ಪೂಜೆಯನ್ನು ಸಲ್ಲಿಸಿ ನಾವಿವಾಗ ಮನೆ ಕಡೆ ಹೊರಡ್ತಿದ್ದೇವೆ ರೀ. ನೆಕ್ಸ್ಟ್ ಲೊಕೇಶನ್ ನಮ್ದು ಹೆಗ್ಗೇರಿ ಆಯುರ್ವೇದ ಹಾಸ್ಪಿಟಲ್ ಇದೆ ರೀ. ಅಲ್ಲಿ ಹೊರಡ್ತಾ ಇದ್ದೇವೆ. ಅಲ್ಲಿ ಸ್ವಲ್ಪ ಕೆಲಸಗಳಿದಾವ, ಕೆಲಸ ಮುಗಿಸ್ಕೋಬೇಕಂತ ಇವಾಗ ಸ್ವಲ್ಪ ಪ್ಲಾನ್ ಆಯ್ತು ನೋಡ್ರಿ. ಅದು ಹೊರಡೋಣ ಆಗಿದ್ರೆ ಹೊರಡ್ತಿದ್ದೇವ್ರಿ ನಾವು ಇವಾಗ. ಬಂದಾಯ್ತ್ರಿ ಹಾಸ್ಪಿಟಲ್ಗೆ. ಚೀಟಿ ಮಾಡ್ಸೋಣ ಇವಾಗ. ಡಾಕ್ಟರ್ ಅವೈಲೇಬಲ್ ಇಲ್ಲ ಅಂತ್ರಿ, ಅದಕ್ಕೋಸ್ಕರ ಹೊರಡ್ತಿದ್ದೇವೆ ನೋಡ್ರಿ. ಜಸ್ಟ್ ನಾವು ಆಟೋದಿಂದ ಹೊಸರು ಸಿಗ್ನಲ್ ಹೋಗ್ತಿದ್ದೇವ್ರಿ. ಜಸ್ಟ್ ನಾವು ಹೊಸೂರು ಕ್ರಾಸ್ ಬಸ್ ಸ್ಟಾಪಿಗೆ ಬಂದೈತ್ರಿ. ಯಪ್ಪ, ಬಸ್ಗೋಸ್ಕರ ವೇಟ್ ಮಾಡ್ತಿದ್ದೇವೆ. BRTS ಹೋಗೋಣ, ಇಲ್ಲ ಅಂದ್ರೆ ನಮ್ಮ ಏರಿಯಾ ಬಸ್ಸಿಗೆ ಹೋಗೋಣ. ಯಾವುದು ಬಂದಿಲ್ಲ, ಬೇಂದ್ರೆ ಹೋಗೋಣ. ಬೇಂದ್ರೆ ಬಸ್ ಬರ್ತಿದ್ದವ್ರಿ, ನಮ್ಮ ಏರಿಯಾ ಬಸ್ಸೇ ಬರ್ತಿಲ್ಲಪ್ಪ. ಫೈನಲಿ ನಮ್ದು ಬಸ್ ಬಂತ್ರಿ, ಹತ್ಕೊಳ್ಳೋಣ ಇವಾಗ. ಜಸ್ಟ್ ನಮ್ಮ ಏರಿಯಾ ಬಸ್ ಬಂತ್ರಿ, ಹತ್ಕೊಂಡಾಯ್ತ. ನಮ್ದು ಸ್ಟಾಪ್ ಬಂತ್ರಿ, ಇಳ್ಕೊಳ್ಳೋಣ. ಜಸ್ಟ್ ನಾವು ಇಳ್ಕೊಂಡಾಯ್ತ್ರಿ. ಇನ್ನೇನು ಕೆಲವು ನಿಮಿಷಗಳಲ್ಲಿ ನಾವು ಮನೇನ ರೀಚ್ ಆಗ್ತೇವ್ರಿ. ಫ್ರೆಶ್ ಅಪ್ ಆಗಿ ನಮ್ಮ ಹೋಗ್ತಾ ಸ್ಟಾರ್ಟ್ ಮಾಡೋಣ ಇವಾಗ. ಏನಮ್ಮ ಆರಾಮ್ ಕೂತ್ಬಿಟ್ಟಿದ್ರಲ್ಲ?
ಏನ್ ಆರಾಮಿಲ್ಲ ಏನಿಲ್ಲ. ವಿಜು ಕಲ್ ಒರ್ಸತ್ತಿಲ್ಲ.
ಹಾಂ,
ಅದಕ್ಕೆ ವಿಜು ಅರ್ಬಿ ಹೋಗಿತ್ತಿಲ್ಲ ಇವತ್ತು. ಇವತ್ತು ಸೀರೆ.
ಮಾರ್ಕೆಟ್ ಹೋಗ್ಬೇಕಂತ ನೋಡ್ರಿ, ಮತ್ತೆ ಹೋಗೋಣ ಹಾಕಿದ್ರಿ ಇವಾಗ. ನಮ್ಮ ಅಮ್ಮರನ್ನ ಆಚೆ ತೆಗೆದ್ಬಿಡೋಣ್ರಿ. ನಾನು ನಿಮ್ಗೆ ಮಾರ್ಕೆಟ್ ಹೋದಾದ್ಮೇಲೆ ಕರೆಕ್ಟ್ ಆಗ್ತೀನಿ. ಇಲ್ಲಿ ಯಾವುದೋ ಮೂವಿ ಶೂಟಿಂಗ್ ನಡೀತಿದೆ, ಚೆನ್ನಾಗಿದೆ ಸೆಟ್ ಎಲ್ಲ. ಕೌಂಟ್ರ್ ಕ್ಲೋಸ್ ಇದೆ ರೀ ಅದ, ಬಟ್ ಏನಂತ ಗೊತ್ತಿಲ್ಲ. ಬಟ್ ಹೊರಡೋಣ ರಿಟರ್ನ್ ಇವಾಗ.
ಧಾರವಾಡ ಹೊಸ ಬಸ್ ಸ್ಟ್ಯಾಂಡಿಂದ ಹುಬ್ಳಿ ಹೊಸ ಬಸ್ ಸ್ಟ್ಯಾಂಡ್ಗೂ ಚಿಗರಿ ಬಸ್ ಸ್ಟಾರ್ಟ್ ಆಗಿದೆ ನೋಡಿ. ಅದು ಅನೌನ್ಸ್ಮೆಂಟ್ ಇತ್ತ, ನೋಡ್ಕೊಂಡ್ ಬರಕ್ಕೆ ಹೋಗಿದ್ದೆ. ಮೂವಿ ಹೆಸರು ಒಂದು ಕೇಳ್ಕೊಂಡು ಹೋಗ್ಬಿಡ್ರಿ, ಯಾವ್ದು ಮೂವಿ ಶೂಟಿಂಗ್ ಅಂತೇಳಿ. ಏನೋ ಅಂತ ಸೆಟಪ್ ಚೆನ್ನಾಗಿದೆ ರೀ ಅದು. ಬ್ಯಾಡ್ ಲಕ್ ಅಂತ ಒಂದು ಹೊಸ ಮೂವಿ ಶೂಟ್ ನಡೀತಿದ್ದಾರೆ ಫ್ಲೈಓವರ್ ಮೇಲ್ಗಡೆ. ಬಟ್ ಇದೇ ವರ್ಷ ಜೂನಕ್ಕೆ ರಿಲೀಸ್ ಆಗೋದಿದೆ ಅಂತ. ಚೆನ್ನಾಗಿದೆ. ನಮ್ಮ ನವನಗರ ಹುಬ್ಬಳ್ಳಿ ಧಾರವಾಡನ ಶೂಟಿಂಗ್ ಸ್ಪಾಟ್ ಆಗಿ ಕನ್ವರ್ಟ್ ಆಗಿಬಿಟ್ಟು ನೋಡ್ರಿ BRTS flyovers ಎಲ್ಲ. ಲಿಫ್ಟ್ ವರ್ಕ್ ಆಗ್ತಿದೆ. ಒಂದು ಮೂವಿ ಶೂಟ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಇದೆ ರೀ. ನಾವೇನೋ ಅನ್ನಿಸ್ತೈತಿ 3 ಅವರ್ಸ್ ಮೂವಿ ಅಂತೇಳಿ, ಬಟ್ ಮಾಡೋರಿಗೆ ಗೊತ್ತು ಅದ್ರ ಕಷ್ಟ ಏನು ಅನ್ನೋದು. ಕೆಲವೊಂದು ಐಟಮ್ಸ್ ಉಳಿದಿದೆ ರೀ, ತೊಗೊಂಡು ಹೋಗೋಣ. ಮನೆಗೆ ಹೊಡೋ ಸಮಯ ರೀ, ನಾವು ಮನೆ ರೀಚ್ ಆದ್ಮೇಲೆ ಕರೆಕ್ಟ್ ಆಗೋಣ. ಮಾರ್ಕೆಟಿಂದ ಜಸ್ಟ್ ಬಂದಾಯ್ತು ರೀ. ಮಷಿನ್ಸ್ ಎಲ್ಲ ಆನ್ ಮಾಡಿಬಿಡೋಣ. ಕೆಲವೊಂದು ವಿಡಿಯೋದು ಪಾರ್ಟಿಷನ್ ವರ್ಕ್ ಪೆಂಡಿಂಗ್ ಇದೆ ರೀ, ಅದಕ್ಕೆ ಕಂಟಿನ್ಯೂ ಮಾಡೋಣ ಇವಾಗ. ವಿಡಿಯೋ ರೆಡಿನೇ ಇದೆ ರೀ, ಎಕ್ಸ್ಪೋರ್ಟ್ ಮಾಡಿಬಿಡೋಣ ಇವಾಗ. ಇಷ್ಟೊತ್ತು ವರ್ಕ್ ಮಾಡ್ತಿದ್ದೀವಿ ರೀ. ಫೈಲ್ನ ಎಕ್ಸ್ಪೋರ್ಟ್ ಕೊಟ್ಟಿದ್ದೀವಿ, ಎಕ್ಸ್ಪೋರ್ಟ್ ನಡೀತಿದೆ. ಸ್ವಲ್ಪ ಕೆಲಸಗಳಿದ್ದಾವೆ, ಊಟ ಮಾಡ್ಕೊಂಬಿಡ್ರೆ ತುಂಬ ಹೊತ್ತಾಯ್ತು. ಜಸ್ಟ್ ನಮ್ಮದು ಊಟ ಮುಗಿಸ್ಕೊಂಡು ಗಾರ್ಡನ್ ಕಡೆ ಬಂದೀವಿ ರೀ. ಗಾರ್ಡನ್ ಏನು ನೀರು ಹೊಡಿಬೇಕು ರೀ. ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಕೆಲಸಗಳಿದ್ದಾವೆ, ನಾಳೆ ಹೊಡ್ಯೋಣಂತೆ. ನೋಡಿರಿ ಯಾವ ಥರ ಆಗಿದೆ ಗಾರ್ಡನ್. ವರ್ಕ್ ಮಾಡೋಣ ರೀ ಇವಾಗ. 2 ದಿನ ಇಂಟರ್ನೆಟ್ ಸಮಸ್ಯೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ವರ್ಕ್ಗಳು ಪೆಂಡಿಂಗ್ ಇದಾವೆ ರೀ. ಅದಕ್ಕೋಸ್ಕರ ಪೆಂಡಿಂಗ್ ಇದ್ದ ವರ್ಕ ಬೇಗ ಬೇಗ ಮುಗಿಸೋಣ. ಎಕ್ಸ್ಪೋರ್ಟ್ ಕಂಪ್ಲೀಟ್ ಆಗಕ್ಕೆ 20 ಸೆಕೆಂಡ್ಸ್ ರಿಮೈನಿಂಗ್ ತೋರಿಸ್ತಿದ್ದಾರೆ. 98% ಆಗಿದೆ. ಅದಾದಮೇಲೆ ಫೇಸ್ಬುಕ್ ಅಪ್ಲೋಡ್ ಮಾಡಿಬಿಡೋಣ. ಇದು ಪಾರ್ಟಿಷನ್ ಆಗಿತ್ತು ರೀ ಮೊದಲು. ಅದು ಯೂಟ್ಯೂಬ್ ಒಳಗಡೆ ಏನಾಗಿತ್ತಪ್ಪ ಅಂತಂತಂದ್ರೆ ಫೈಲ್ ಸೈಜ್ ದೊಡ್ಡದಿದೆ ಅಂತ ಫೇಸ್ಬುಕ್ಕಲ್ಲಿ ಆಗಲಿಲ್ಲ, ಮತ್ತು ಅದನ್ನ ಸ್ಪ್ಲಿಟ್ ಮಾಡಿದ್ದೆ ಇವಾಗ. ಡಬಲ್ ಡಬಲ್ ವರ್ಕ್ ನೋಡಿರಿ. ಆಲ್ರೆಡಿ ಯೂಟ್ಯೂಬಲ್ಲಿ ಆಗಿದೆ, ಫೇಸ್ಬುಕ್ಕಲ್ಲಿ ಆಗಿರಲಿಲ್ಲ, ಮತ್ತೆ ಅದನ್ನ ಸ್ಪ್ಲಿಟ್ ಮಾಡಿ ಇವಾಗ ಅಪ್ಲೋಡ್ ಮಾಡ್ತಿದ್ದೇವೆ.
100% ಆಯಿತು, ಅಪ್ಲೋಡ್ ಆಗ್ತಿದ್ದಾರೆ. ಟೈಮೇ ಸಿಕ್ಕಾಪಟ್ಟೆ ಆಯ್ತು ರೀ, ದಿನಾನೇ ಮುಗಿದೋಯ್ತು. ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡೋ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವೆ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.